ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ನಾವು ಸುಪ್ತವಕ್ರಾಸನ ಇದನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನೋಡೋಣ. ಇದನ್ನ ಸಾಮಾನ್ಯವಾಗಿ ಯೋಗಾಸನದ ಕೊನೆಯಲ್ಲಿ ಮಾಡ್ತಾರೆ. ಇದು ಒಂದು ತುಂಬಾ ಸುಲಭವಾದ ಆಸನ, ಒಂದು ರಿಲ್ಯಾಕ್ಸೇಷನ್ ಪೊಸಿಷನ್. ಈಗ ಇದನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಮೊದಲು ಈ ರೀತಿ ಮಲಗಿ ಎರಡು ಕೈಗಳನ್ನ ಈ ರೀತಿ ಚಾಚಬೇಕು. ಹೀಗೆ ಕಾಲುಗಳನ್ನ ಫೋಲ್ಡ್ ಮಾಡಿ ಒಂದ್ ಸೈಡ್ ಬಲಗಡೆಗೆ ಹಾಕಿ ನಮ್ಮ ಕತ್ತನ್ನ ಎಡಗಡೆಗೆ ತಿರ್ಸ್ಬೇಕು. ಈ ರೀತಿ ಕೂಡ ಮಾಡ್ಬೋದು. ಬಲಗೈಯನ್ನ ಇಲ್ಲಿ ತಂದು ಈ ರೀತಿ ಪ್ರೆಸ್ ಮಾಡಿ ಎಡಗಡೆಗೆ ನೋಡಿ, ಅವಾಗ ಇನ್ನೂ ಸ್ವಲ್ಪ ಜಾಸ್ತಿ ಸ್ಟ್ರೆಚ್ ಸಿಗುತ್ತೆ. ಈಗ ಅಪೋಸಿಟ್ ಸೈಡ್ ಹೀಗೆ. ಈಗ ಕತ್ತನ್ನ ಬಲಗಡೆಗೆ ತಿರುಗಿಸ್ಬೇಕು. ಹೀಗೆ. ಇದರಲ್ಲಿ ಮತ್ತೊಂದು ವೇರಿಯೇಷನ್ ಕೂಡ ಮಾಡಬಹುದು. ಹೀಗೆ ಕಾಲುಗಳಲ್ಲಿ ಸ್ವಲ್ಪ ಗ್ಯಾಪ್ ಇಡ್ಲಿ, ಹೀಗೆ ಮಾಡಿ ಹೀಗೆ. ಮತ್ತೊಂದು ಸೈಡ್ ಕಾಲುಗಳನ್ನ ಜೋಡಿಸಿ ರಿಲ್ಯಾಕ್ಸ್. ನೋಡಿದ್ರಲ್ವಾ ಸುಪ್ತವಕ್ರಾಸನವನ್ನ ಯಾವ ರೀತಿ ಮಾಡ್ಬೇಕು ಅಂತ. ಇದನ್ನು ಯೋಗಾಭ್ಯಾಸದ ಕೊನೆಯಲ್ಲಿ ಮಾಡ್ತಾರೆ. ಇದು ಒಂದು ರಿಲ್ಯಾಕ್ಸೇಷನ್ ಪೊಸಿಷನ್. ಇದನ್ನ ಮಾಡುವುದರಿಂದ ಬೆನ್ನಿಗೆ ಮತ್ತೆ ಬೆನ್ನು ಮೂಳೆಗೆ ತುಂಬಾ ರಿಲ್ಯಾಕ್ಸ್ ಆಗುತ್ತೆ. ಬೆನ್ನಿನಲ್ಲಿ ಸ್ವಲ್ಪ ನೋವಿದ್ದವರು ಕೂಡ ಇದನ್ನ ಈ ರೀತಿ ಮಾಡಬಹುದು. ರಾತ್ರಿ ಮಲಗು ಮಲಗುವಾಗ ಬೆಡ್ ಮೇಲೆ ಮಲ್ಕೊಂಡು ಈ ಪೊಸಿಷನ್ ಅನ್ನ ಮಾಡುವುದರಿಂದ ಕೂಡ ಬೆನ್ನಿಗೆ ಒಂದು ರಿಲ್ಯಾಕ್ಸ್ ಸಿಗುತ್ತೆ. ಇದೇ ರೀತಿ ಯೋಗಾಭ್ಯಾಸವನ್ನ ದಿನನಿತ್ಯವೂ ಮಾಡಿ ನಿಮ್ಮ ಆರೋಗ್ಯವನ್ನ ಸುಧಾರಿಸ್ಕೊಳ್ಳಿ. ನಮಸ್ಕಾರ.